ಈ ವರ್ಷದ ಮಳೆಯ ವಾಸ್ತವಿಕ ಚಿತ್ರಣವನ್ನು Havyaka ಭಾಷೆಯಲ್ಲಿ ರಚಿಸಿ ಹಾಡಿದಂತಹ ಕವನವಿದು. ಗಾಯನ ಮತ್ತು ರಚನೆ ವಿದ್ವಾನ್ VG HegdeGudge.
ಆ ಎಂಥ ನೆಗಸು ಬಂದೋತು, ತೋಟದಲ್ಲಿ ಅಡ್ಕೆಲ್ಲ ಉದುರೋತು. ಎಂಥ ನೆಗಸು ಬಂದೋತು, ತೋಟದಲ್ಲಿ ಅಡ್ಕೆಲ್ಲ ಉದುರೋತು. ಕಷ್ಟ ಬಿಟ್ಟು ಬೆಳೆದ ಬೆಳೆಯೆಲ್ಲ ಕಣ್ಣೆದ್ರಿಗೆ ಇಲ್ಯಾತು. ಕಷ್ಟ ಬಿಟ್ಟು ಬೆಳೆದ ಬೆಳೆಯೆಲ್ಲ ಕಣ್ಣೆದ್ರಿಗೆ ಇಲ್ಯಾತು. ನೋಡ್ ನೋಡ್ತಿದ್ದಾಗ ನೆಗ್ಸು ನೆಗ್ಸು ತೋಟೆಲ್ಲ ಮುಳುಗೋತು. ನೋಡ್ ನೋಡ್ತಿದ್ದಾಗ ನೆಗ್ಸೆ ನೆಗ್ಸು ತೋಟೆಲ್ಲ ಮುಳುಗೋತು. ಮನೆಯಿಂದ ಹೆರ್ಗೆ ಹೋಪು ಅಂದರೆ ದಾರಿಯೇ ಏನೂ ಕಾಣ್ತಿಲ್ಲ. ಮನೆಯಿಂದ ಹೆರ್ಗೆ ಹೋಪು ಅಂದರೆ ದಾರಿಯೇ ಏನೂ ಕಾಣ್ತಿಲ್ಲ. ನೋಡ್ ನೋಡ್ತಿದ್ದಂಗ ಕಾಯಿ ಅಡ್ಕೆ ಬಳ್ಕಂಡೇ ಹೋಗೋಗ್ತು. ನೋಡ್ ನೋಡ್ತಿದ್ದಂಗ ಕಾಯಿ ಅಡ್ಕೆ ಬಳ್ಕಂಡೇ ಹೋಗೋತು. ಕೆಟ್ಟ ಕೆಟ್ಟ ಸುದ್ದಿ ಕೇಳ್ಕಂಡೆಲ್ಲ ಮೈಯೆಲ್ಲ ಕಂಗಾಲಾಗೋತು. ಕೆಟ್ಟ ಕೆಟ್ಟ ಸುದ್ದಿ ಕೇಳ್ಕಂಡೆಲ್ಲ ಮೈಯೆಲ್ಲ ಕಂಗಾಲಾಗೋತು. ಎಷ್ಟೆಲ್ಲ ಕೆಲ್ಸಿದ್ರು ಎಲ್ಲ ಏನು ಮಾಡೋಲು ಆಗದೆ ಹೋತು. ಎಷ್ಟೆಲ್ಲ ಕೆಲ್ಸಿದ್ರು ಎಲ್ಲ ಏನು ಮಾಡೋಲು ಆಗದೆ ಹೋತು. ಎಂಥ ನೆಗಸು ಬಂದೋತು, ತೋಟದಲ್ಲಿ ಅಡ್ಕೆಲ್ಲ ಉದುರೋತು. ಕಷ್ಟ ಬಿಟ್ಟು ಬೆಳೆದ ಬೆಳೆಯೆಲ್ಲ ಕಣ್ಣೆದುರಿಗೆ ಇಲ್ಯಾತು. ನೋಡ್ ನೋಡ್ತಿದ್ದಾಗ ನೆಗ್ಸೆ ನೆಗ್ಸು ತೋಟೆಲ್ಲ ಮುಳುಗೋತು, ತೋಟೆಲ್ಲ ಮುಳುಗೋತು. ಹಿಂಬದಿ ನೋಡ್ರೆ ಜೋಗ್ ಫಾಲ್ಸು, ಆಚೆ ಬದಿಗೆ ದಾರಿಯೇ ಬಿದ್ದೋಯ್ದು. ಹಿಂಬದಿಗೆ ನೋಡ್ರೆ ಜೋಗ್ ಫಾಲ್ಸು, ಆಚೆ ಬದಿಗೆ ದಾರಿಯೇ ಬಿದ್ದೋಯ್ದು. ಎಲ್ಲಿಗಾದರೂ ಹೋಪೋ ಅಂದರೆ ರಸ್ತೆಯೆಲ್ಲ ಕಟ್ಟಾಯ್ದು. ಎಲ್ಲಿಗಾದರೂ ಹೋಪೋ ಅಂದರೆ ರಸ್ತೆಯೆಲ್ಲ ಕಟ್ಟಾಯ್ದು. ಹೊಳವಾತೋ ನೋಡುವೋ ಅಂದರೆ ಮತ್ತೆ ಕಪ್ಪು ಕಪ್ಪೇ ಆಗೋಗ್ತು. ಹೊಳವಾತೋ ನೋಡುವೋ ಅಂದರೆ ಮತ್ತೆ ಕಪ್ಪು ಕಪ್ಪೇ ಆಗೋಗ್ತು. ಎಂಥ ನೆಗ್ಸು ಬಂದೋತು, ತೋಟದಲ್ಲಿ ಅಡ್ಕೆಲ್ಲ ಉದುರೋತು. ತೋಟದಲ್ಲಿ ಅಡ್ಕೆಲ್ಲ ಉದುರೋತು.
ಮನೆಯಲ್ಲಿದ್ಗಂಡು ಗೊಜ್ಜು ತಂಬುಳಿ ಉಂಬುದೊಂದೇ ಕೆಲಸಾತು. ಮನೆಯಲ್ಲಿದ್ಗಂಡು ಗೊಜ್ಜು ತಂಬುಳಿ ಉಂಬುದೊಂದೇ ಕೆಲಸಾತು. ನೆಟ್ವರ್ಕ್ ಎಲ್ಲ ಕಟ್ಟಾಗಿ ಹೇಳ್ಕಂಬ್ಲೆ ಕೇಳ್ಕಂಬ್ಲೆ ಆಗದೆ ಹೋತು. ನೆಟ್ವರ್ಕ್ ಎಲ್ಲ ಕಟ್ಟಾಗಿ ಹೇಳ್ಕಂಬ್ಲೆ ಕೇಳ್ಕಂಬ್ಲೆ ಆಗದೆ ಹೋತು. ಕಮ್ಮಿ ಆದರೆ ಸಾಕು ಅನ್ಸೋತು, ಎಂತ ಮಾಡಲು ಆಗದೆ ಹೋತು. ಕಮ್ಮಿ ಆದರೆ ಸಾಕು ಅನ್ಸೋತು, ಎಂತ ಮಾಡಲು ಆಗದೆ ಹೋತು. ಮಳೆಗಾಲೆಲ್ಲ ಹೆಚ್ಚಾತು, ಮನಸ್ಸೆಲ್ಲ ಹುಚ್ಚಾತು. ಮಳೆಗಾಲೆಲ್ಲ ಹೆಚ್ಚಾತು, ಮನಸ್ಸೆಲ್ಲ ಹುಚ್ಚಾತು. ಎಂತ ನೆಗಸು ಬಂದೋತು, ತೋಟದಲ್ಲಿ ಅಡ್ಕೆಲ್ಲ ಉದುರೋತು. ಎಂಥ ನೆಗಸು ಬಂದೋತು, ತೋಟದಲ್ಲಿ ಅಡ್ಕೆಲ್ಲ ಉದುರೋತು. ಕಷ್ಟಬಿಟ್ಟು ಬೆಳೆದ ಬೆಳೆಯೆಲ್ಲ ಕಣ್ಣೆದ್ರಿಗೆ ಇಲ್ಯಾತು. ಕಷ್ಟಬಿಟ್ಟು ಬೆಳೆದ ಬೆಳೆಯೆಲ್ಲ ಕಣ್ಣೆದ್ರಿಗೆ ಇಲ್ಯಾತು. ನೋಡ್ತಿದ್ದಾಗ ನೆಗ್ಸೆ ನೆಗಸು ತೋಟೆಲ್ಲ ಮುಳುಗೋತು. ನೋಡ್ತಿದ್ದಾಗ ನೆಗ್ಸೆ ನೆಗ್ಸು ತೋಟೆಲ್ಲ ಮುಳುಗೋತು, ತೋಟೆಲ್ಲ ಮುಳುಗೋತು. ಕಮ್ಮಿ ಆದರೆ ಸಾಕು ಅನ್ಸೋತು, ಎಂತ ಮಾಡಲು ಆಗದೆ ಹೋತು. ಮಳೆಗಾಲೆಲ್ಲ ಹೆಚ್ಚಾತು, ಮನಸ್ಸೆಲ್ಲ ಹುಚ್ಚಾತು. ಮಳೆಗಾಲೆಲ್ಲ ಹೆಚ್ಚಾತು, ಮನಸ್ಸೆಲ್ಲ ಹುಚ್ಚಾತು, ಮನಸ್ಸೆಲ್ಲ ಹುಚ್ಚಾತು. ಮಳೆಗಾಲೆಲ್ಲ ಹೆಚ್ಚಾತು, ಮನಸ್ಸೆಲ್ಲ ಹುಚ್ಚಾತು.